ಗಂಟೆಗೆ ಯಾರು ಧಾರವಾಹಿ ನೋಡ್ತಾರೆ ಯಾವ ನಿದ್ದೆ ಖಾಲಿ ಮಾಡ್ತೀವಿ ತಾಯಿನ ಕರೆ ಮಮಕಾರ ತಂದನ ಕರೆ ಅಧಿಕಾರ ತಾಯಿನ ಕರೆ ಮಮಕಾರ ಕರೆ ಜೈಕಾರ ಕರೆ ಚಮತ್ಕಾರ ಇಲ್ಲೆಲ್ಲಾ ಸೇರಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಹಾಗೂ ಕಲಾ ಪ್ರೇಮಿಗಳಿಗೆ ಈ ನಿಮ್ಮ ಸಂಜೀವಸ್ವೇ ಮಾಡುವ ನಮಸ್ಕಾರ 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 ಅಂತ ದೇವತ ಅಕ್ಕಲಕೋಟೆ ತಾಲೂಕಿನ ತೋಳ್ನೂರು ಗ್ರಾಮದಲ್ಲಿ ವಿಶೇಷವಾಗಿ ಶ್ರೀ ಗ್ರಾಮ ದೇವತೆ ಆಗಿರ್ತಕ್ಕಂಥ ಗ್ರಾಮ ದೇವರಾಗಿರ್ತಕ್ಕಂಥ ಶ್ರೀ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವವಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಎಲ್ಲ ಕಮಿಟಿಯ ಪದಾಧಿಕಾರಿಗಳಿಗೂ ತುಂಬು ಹೃದಯ ಧನ್ಯವಾದಗಳು ಹಾಗೂ ಇಲ್ಲೆಲ್ಲ ಸೇರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತನ ಬಯಸುತ್ತಾ ಭಾಳ ವಿಶೇಷವಾಗಿ ಯಾಕಪ್ಪ ಅಂತಂದ್ರೆ ನಮ್ಮದು ಎತ್ತ ಬೆಳಗಾವಿ ಎತ್ತ ಮಹಾರಾಷ್ಟ್ರ ಇಲ್ಲಿ ಇಲ್ಲಿವರೆಗೂ ಕರೆಸಿ ನಿಮ್ಮನ್ನೆಲ್ಲ ಪ್ರೀತಿ ಆಶೀರ್ವಾದದಿಂದ ನಮಗೆಲ್ಲ ಬೆಳೆಸಿದ್ದೀರಿ ಅಂದ್ರೆ ತಮ್ಮೆಲ್ಲರ ಪ್ರೀತಿ ಆಶೀರ್ವಾದಕ್ಕೆ ನಾವು ಯಾವತ್ತೂ ಚಿರಋಣಿ ಅಂತ ಹೇಳ್ತಾ ಧನ್ಯವಾದಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆ ಒಳಗೆ ಬಂದು ಕೂತೀರಿ ನಿಮಗೆ ದೊಡ್ಡ ನಮಸ್ಕಾರ ಯಾಕಂದ್ರೆ ನೀವು ಧಾರಾವಾಹಿ ಬಂದು ಬಿಡ್ದು ಧಾರಾವಾಹಿ ನೋಡಿದ್ ಬಿಟ್ಟು ಬಂದು ಕೂತಿರ್ರಿ ಹೌದಿಲ್ರಿ ಅದ್ರಾಗಿ ಇವ ಸೋಮವಾರ ಹೊಸ ಎಪಿಸೋಡ್ ಚಲೋ ಆಗಿರ್ತಾವೆ ಕರೆ ಅದನ್ನು ಬಿಟ್ಟು ಇಲ್ಲಿ ನಮ್ಮ ನಮ್ಮನ್ನು ನೋಡಕ್ಕೆ ಬಂದಿರಿ ಬರ್ಲಿ ತಾಯಂದ್ರಿ ಜೋರದ ಚಪ್ಪಾಳಿ ಧಾರಾವಾಹಿ ನೋಡ್ತಿರ್ಲಿಲ್ಲ ಆಕಾರ ನೋಡ್ತಿರಲ ಆ ನೋಡ್ತಿರಲ್ರಿ ಧಾರಾವಾಹಿ ಟೋಮ್ತ ಟೋಮ್ತೇಮ್ ತೀಮ್ ತ ನೋಡ್ತಿರಲ್ಲ ಪುಟ್ಟಗೋರಿ ಆಡದಲ ಇನ್ನೂ ಆಡದಲ್ಲ ಬರೋಬ್ಬರಿ ಹನ್ನೆರಡು ತಿಂಗಳು ಕೂಸು ಹಾಕಿ ಹೊಟ್ಟೆಗಿತ್ತದು ಪೋಸ್ಟ್ಲಿ ಕೂಸ್ ಹೊಟ್ಟಾಗಿ ನನ್ನಂಗೆ ಆಗಿರ್ಬೇಕದು ಇರ್ಲಿ ನೋಡೋದೇನು ಭಾಳ ಖುಷಿ ಯಾಕಪ್ಪ ನೀವೇನು ಟಿವಿ ನೋಡ್ತೀರಿ ಆ ಟಿ ವಿ ಮಾಧ್ಯಮದೊಳಗೆ ನಾವೆಲ್ಲ ಬೆಳೆದು ಬಂದವರು ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರ್ಲಿ ಧನ್ಯವಾದಗಳು ಇದೀಗ ನಮ್ಮ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು నృత్యవన్న తగ్దకొండీ తమ్ ప్రీత జోర్ అదే విజయలక్ష్మి మంగళూర విశేష వృత్య నోడి ఆనందా బా ఏనా గంటాహి నోడతా యవ్వా నీతి బర్లిక డాటా ఖాళీ నావు ನೀತಿ ಬರ್ಲಿಕ್ಕ ಡಾಟಾ ಖಾಲಿ ಮಾಡ್ತೀವಿ ನೀವೇನು ರಿಪೀಟ್ ರಿಪೀಟ್ ಧಾರಾವಾಹಿ ನೋಡೋದಿಲ್ಲ ಹೆಣ್ಣು ನಮ್ಮ ಡಾಟಾ ಖಾಲಿ ಆಕೈತಿ ನಿಮ್ದು ಕರೆನ್ಸಿ ಖಾಲಿ ಹನ್ನೆರಡು ಗಂಟೆಗೆ ಯಾರು ನೋಡ್ತಾ ಧಾರಾವಾಹಿ ಅಕ್ಕ ಧನ್ಯವಾದಗಳು ಇದೀಗ ವಿಶೇಷವಾಗಿರ್ತಕ್ಕಂಥ ಒಂದು ನೃತ್ಯವನ್ನು ತೆಗೆದುಕೊಂಡು ಬರ್ತಾ ಇದಾರೆ ತನ್ನದ ನೃತ್ಯ ಕಲಾವಿದೆ ವಿಜಯಲಕ್ಷ್ಮಿ ವಿಜಯಲಕ್ಷ್ಮಿ ಅವರು ನಾಳೆ ಬೆಳಿಗ್ಗೆನು ಅಕ್ಕ ಧನ್ಯವಾದಗಳು ಹೌದಲ್ರಿ ಇವ್ರು ಹುರುಪಿಗೆ ಅದು ಹೇಳ್ರಿ ಹೇಳ್ರಿ ಅನ್ನೋದು ನೀವು ಹೇ ಮಾಡೋದು ಅವು ಬೆಳಿಗ್ಗೆ ಅದಕ್ಕಲಿಂಗ ಬೆಳಿಗ್ಗೆ ಅದಕ್ಕುಲಿ ನೀವು ಹಿಂಗೆ ಮಾಡೋದು ಮತ್ತು ಹೋಯ್ತೀರಿ ಬೆಳಗ್ಗೆ ಆ ಸ್ವಾಳ ಮಕ್ಕಳು ಬಂದಿದ್ರೆ ಅಲ್ಲಿ ತಿಳ್ತಿರ್ ಹೊಟ್ಟಿದ್ರಪ್ಪ ಚಪಾಳಿ ಅನ್ನೋದು ಇರಲಿ ಯಾವುದೋ ಕೂಡ ಮನೋರಂಜನೆ ನಿಮ್ಮ ಖುಷಿ ನಿಮ್ಮ ಸಂತೋಷ ಇಲ್ಲಿವರೆಗೆ ನಮ್ಮನ್ನು ತಂದು ನಿನ್ಸಿದೆ ಅಂದರೆ ನಿಮ್ಮ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಿಮ್ಮೆಲ್ಲರ ಖುಷಿ ಸಂತೋಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಇದೀಗ ವಿಶೇಷವಾಗಿ ನಮ್ಮ ದಿಯಾ ಹೆಗಡೆಯವರು ಒಂದು ಸ್ಪೆಷಲ್ ಸಾಂಗನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ತಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಇದೀಗ ಒಂದು ವಿಶೇಷವಾದ ಗೀತೆ ಯಾವುದ್ರಿ ತೋಳ್ನೂರಿಗೆ ಅಂತಾನೆ ಸ್ಪೆಷಲ್ ಆಗಿ ಬರ್ದಿರೋ ಸಾಂಗ್ ಹಾ ತಿಳಿ ಮತ್ ಹೊಡಿಬೇಕು ಚಪ್ಪಾಳಿ ಸಹಬ್ರ ಹಿನ್ನೆಗೆ ನನಗೆ ಗಪ್ಪ ಕುಣಸಿರಿ ಚಪ್ಪಾಳಿ ಹೊಡಿಬಾರೀ ನೀವ್ ಯಾಕೆ ಈಗ ಆಯ್ತು ಅವ್ರ ಮಾತು ಕೇಳ್ತಿರ್ಲ ಆಯ್ತು ಹಂಗರಿ ಊರ ಮಂದಿ ಒಂದರಿ ನೀವ್ ಬೇರೆ ಊರಂಗಿಲ್ಲ ಮತ್ತೆ ಹೊಡಿಬೇಕು ನೀನ್ ಏನಕ್ಕೆ ಸುಮ್ ಹೋಯ್ತಿ ಬ್ಯಾಂಕಿಲ್ಲ ನೀರು ಹಾಕೋಣ ಆಮೇಲೆ ಅದಕ್ಕೆ ಎಲ್ಲಿಗೆ ಕೇಳಿಸಿ ಬನ್ನಿ ಧನ್ಯವಾದಗಳು ಇದೀಗ ವಿಶೇಷವಾದಾಗ ದಡಿಗೆ ಮಾಡ್ತಾ ಮಾಡ್ತಿದ್ರಿ ಡಿ ಯಾ ಹೆಗಡೆ ಅವರು ಹಾಂ ಮೇಡಮ್ ಅವ್ರು ನೀವು ಇಲ್ಲಿ ನಿಂದಿರ್ಬೇಕು ರೀ ಯಾಕಂದ್ರೆ ಇಲ್ಲಿ ಆರು ಯೂಟ್ಯೂಬರ್ಸ್ ಅದಾರ ರೀ ಇವರು ನಿಮ್ಮ ಸಾಂಗ್ಗಳು ಆಪರೇಟರ್ಸ್ ಬಹಿತವಲ್ಲ ಗೊತ್ತಿಲ್ಲ ನಂದು ಮಾತ್ರ ಪಕ್ಕ ಬೆಳ್ದೈತಿ ಇವ್ರಿಗೆ ಯಾಕಂದ್ರೆ ನಂದು ಒಂದು ಲಕ್ಷದ ಮೇಲೆ ಸಬ್ಸ್ಕ್ರೈಬ್ ಐತ್ರಿ ಈಗ ದಯವಿಟ್ಟು ಈಗೇ ತಿಳ್ಕೊಂಬಿಟ್ರಿ ಅಪ್ಣ ಅಪನ ಕೊಡ್ತನಂದ್ರಿ ಕಾಪ್ರೇಟರ್ಸ್ ಹಾಕೋದಿಲ್ಲ ಅಪ್ನ ಅಪ್ನ ಕೊಡೋದಿಲ್ಲ ಅಂದ್ರೆ ಪಕ್ಕ ಕಾಪರೇಟರ್ಸ್ ಬೋತಿತ್ ಮತ್ತೆ ಸಂಜೋಣ ನಿಮ್ಮದು ಒಂದ್ ಲಕ್ಷ ಮಿಲಿಯನ್ ಎಟ್ಟದ್ರಿ ಒಂದ್ ಲಕ್ಷ ಸಬ್ಸ್ಕ್ರೈಬರ್ ಒಂದ್ ಲಕ್ಷ ದಿಯಾ ನಿಮ್ ದೊಡ್ಡ ಸಬ್ಸ್ಕ್ರೈಬರ್ ಜನ ಹೇಳೋ ಎಲ್ಲರಿಗೆ ಹಾ ಇಲ್ಲ ಇಲ್ಲ ಪಟ್ ಪಟ್ ಅನೌನ್ಸ್ಮೆಂಟ್ ಮಾಡ್ಕೊಬೇಕು ಜಾಸ್ತಿ ಹಾಕೋ ಹಾ ನಾಲ್ಕು ಲಕ್ಷ ಯೋ ಯೋ ಬ್ರೋ ನಾಲ್ಕು ಲಕ್ಷ ನೋಡ್ರಿ ಇಲ್ಲಿ ಇರೋ ಇರುವ ಇವರೇ ನಿಜವಾದ ಸ್ಟಾರ್ ಬರ್ಲಿ ಮಜೋರ ಚಪ್ಪಾಳೆ ಎಲ್ಲರಿಗೆ ಈಗೀಗೆ ಸ್ಟಾಲ ಕಿರು ಚಿತ್ರಗಳು ಬರಾಗತ್ತವ ತಾವೆಲ್ಲರೂ ನೋಡ್ರಿ ಸಂಜೀವ್ ಬಸವ್ ಅಫಿಷಿಯಲ್ ಯೂಟ್ಯೂಬ್ ಚಾನಲ್ ಭಾಳ ಕಾಮಿಡಿಯಾಗಿ ಒಳ್ಳೆಯ ಸಂದೇಶ ಪೂರ್ವಕವಾಗಿರ್ತಕ್ಕಂಥ ಚಿತ್ರಗಳು ಮಾಡಾಕತ್ತೀವಿ ಇರಲಿ ಆಶೀರ್ವಾದ ನಮ್ಮ ದಿಯವ್ರ ಹೆಗಡೆ ಅಫಿಷಿಯಲ್ ಅಣ್ಣ ದಿಯಾ ಹೆಗಡೆ ಅಫಿಷಿಯಲ್ ಫ್ಲೇರ್ಸ್ ಆಫ್ ಏನಂತಿಯಾಂತರ ಸಿಕ್ತ ಆಯ್ತು ನೋಡಿ ನೋಡ್ಲಿ ಮೈಕಿನ ಉದ್ರ ಗೊತ್ತಾಕೈತ ಓಕೆ ಬರಲಿ ಜೋರಾದ ಚಪ್ಪಾಳೆ ವಿಶೇಷವಾದ ಗೀತೆ ಕೇಳಿ ಆನಂದಿಸಿ